ನಮಸ್ಕಾರ, Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯ ನಿಮಗೆ ಉಪಯುಕ್ತವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಬಂದಿದ್ದೇವೆ. ಗುರೂಜಿಯವರು ಬಹಳ ಅಚ್ಚುಕಟ್ಟಾಗಿ ನಿಮಗೆಲ್ಲ ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಂದು ವಿಶೇಷ ವಿಚಾರದ ಕುರಿತು, ಅಂದ್ರೆ ಎಲ್ರಿಗೂ ಕೂಡ ಸರ್ಪದೋಷ, ನಾಗದೋಷ ಅನ್ನೋದು ಗೊತ್ತೇ ಇದೆ. ಸೊ ಏನಿದು ನಾಗದೋಷ ಅಂದ್ರೆ, ಇದರಲ್ಲಿ ಬೇರೆ ಬೇರೆ ದೋಷಗಳಿರುತ್ತಾ? ಅಂದ್ರೆ ಕಾಳ ಸರ್ಪದೋಷ ಅಂತ ಕರೀತಾರೆ, ಹಾಗೆ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತಾರೆ. ನಿಜಕ್ಕೂ ಇದೆಲ್ಲ ನಿಜಾನ? ಹಾಗೆ ಹಾವನ್ನ ಸಾವಿಸ್ ಸಾಯಿಸಿದ್ರೆ ನಮ್ಗೆ ದೋಷ ಸುತ್ತಕೊಳ್ಳುತ್ತೆ ಅಂತಾರೆ, ಇದೆಲ್ಲ ನಿಜಾನ? ಹಾಗೆ ಇದರಿಂದ ನಾವು ಹೊರಬರೋದು ಹೇಗೆ? ಸರ್ಪದೋಷ ಸುತ್ತಕೊಂಡ್ರೆ ನಾವು ಏನೇನು ಮಾಡಬೇಕಾಗತ್ತೆ ಅನ್ನೋದ್ರ ಕುರಿತಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರೂಜಿಯವರು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ಲಿದ್ದಾರೆ. ಎಸ್, ನನ್ ಜೊತೆ ಇದ್ದಾರೆ ಪಾರಂಪರ್ಯ ಜ್ಯೋತಿಷ್ಯರು ಆಗಿರುವ, ಆಧ್ಯಾತ್ಮಿಕ ಚಿಂತಕರು ಆಗಿರುವಂತಹ ನಾಗೇಶ್ ಗುರೂಜಿಯವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಃ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಂನತ್ವ ಕೃತ ಕೃತ್ಯೋಃ ಶಿಹುತಂ ನಮಾಮಿ ಗಜಾನನಂ.
ಗುರೂಜಿ, ನಾನು ಹೇಳ್ತಾ ಇದ್ದೆ, ನಾಗದೋಷ, ಸರ್ಪದೋಷ ಅಂತ ನಾವೇನ್ ಕರಿತೀವಿ, ಸಾಕಷ್ಟು ಜನಕ್ಕೆ ಈ ಒಂದು ವಿಚಾರದಲ್ಲಿ ಇನ್ನೂ ಒಂದಷ್ಟು ಗೊಂದಲ ಇದೆ. ನಿಜಕ್ಕೂ ನಾಗದೋಷ ಅನ್ನೋದು ಇದೆಯಾ? ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತಾರೆ, ಅದು ನಿಜಾನ? ಹಾವನ್ನ ಸಾಯಿಸ್ಬಿಟ್ರೆ ನಮ್ಗೆ ದೋಷ ಸುತ್ಕೊಳ್ಳುತ್ತೆ ಅಂತಾರೆ. ಯಾವ್ಯಾವ ಹಾವಿನ ಹಾವನ್ನ ಸಾಯಿಸಿದ್ರೆ, ಕೆಲವ್ರು ಅನ್ಕೊಂಡಿದ್ದಾರೆ ನಾಗರ ಹಾವನ್ನ ಸಾಯಿಸಬಾರ್ದು, ನಮ್ಗೆ ದೋಷ ಸುತ್ಕೊಳ್ಳುತ್ತೆ ಅಂತ. ಸೊ ಹಾಗಿದ್ರೆ ಬೇರೆ ಹಾವುಗಳನ್ನ ಸಾಯಿಸಬಹುದಾ? ಮೊದಲೇದಾಗಿ ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡಿ. ಆದ್ರೆ ಅದಕ್ಕೂ ಮುನ್ನ ಈ ಸರ್ಪ ದೋಷ ಅಂದ್ರೆ ಏನು ಗುರೂಜಿ?
ಸರ್ಪದೋಷ ಅಂದರೆ ಕಾಳ ಸರ್ಪದೋಷ ಎರಡೂ ಸಿಮಿಲರ್.
ಹ್ಮ್
ಕಾಳ ಸರ್ಪದೋಷ ಅಂತಂದರೆ ರಾಹುವಿಗೆ ಸಂಬಂಧಪಟ್ಟಂತಹ ದೋಷ ಮತ್ತು ಕೇತುವಿಗೆ ಸಂಬಂಧಪಟ್ಟಂತಹ ದೋಷ ಅಂತ ಹೇಳ್ಬೋದು. ಕಾಳ ಅಂದರೆ ರಾಹು ಅಂತ ಬರ್ತೈತೆ, ಕೇತು ಅಂತಂದರೆ ಸರ್ಪ ಅಂತ ಬರ್ತೈತೆ. ಈ ಕಾಳ ಸರ್ಪ ದೋಷ ಅನ್ನುವಂಥದ್ದು ರಾಹು ಕೇತುಗಳ ಅಂದರೆ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ರಾಹು ಕೇತು ಅನ್ನುವಂಥದ್ದು ಏನಿದೆಯೋ ಜಾತಕದಲ್ಲಿ, ಜಾತಕದ ಆಧಾರದ ಮೇರೆಗೆ ಈ ನವಗ್ರಹಗಳಲ್ಲಿ ರಾಹು ಕೇತು ಯಾವ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಯಾವ ಸ್ಥಾನದಲ್ಲಿದ್ದರೆ ರಾಹುಕೇತು ಏನು ಎಷ್ಟರ ಮಟ್ಟಿಗೆ ನಮಗೆ ರಾಹುಕೇತುವಿನ ಅಂದರೆ ಸರ್ಪದೋಷದ ಕಾಳ ಸರ್ಪದೋಷದ ನಮಗೆ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು. ಒಂದು ಪ್ರಾಣಿಯನ್ನು ಸಾಯಿಸಿದ ತಕ್ಷಣವೇ ಅಂತಂದರೆ ಯಾವುದೇ ತರಹದ ಹಾವುಗಳನ್ನು, ಯಾವುದೇ ತರಹದ ಜೀವಿಗಳನ್ನು ಸಾಯಿಸಿದ ತಕ್ಷಣವೇ ನಮಗೆ ಸರ್ಪದೋಷ ಬಂತು, ಕಾಳ ಸರ್ಪದೋಷ ಬಂತು ಅನ್ನೋದಕ್ಕಿನ್ನಾನು ಗ್ರಹಗತಿಗಳಲ್ಲಿ ನಮ್ಮ ಜಾತಕದ ಕುಂಡಲಿನಲ್ಲಿ, ಜನ್ಮ ಕುಂಡಲಿನಲ್ಲಿ ರಾಹುಕೇತು ಯಾವ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ದು ಮೇರು ಆಗಿರುತ್ತದೆ.
ಹ್ಮ್ ಹ್ಮ್
ಈ ಜಾತಕದ ಫಲದಿಂದನೇ, ರಾಹುಕೇತುವಿಂದನೇ ನಮಗೆ ಕಾಳಸರ್ಪ ದೋಷ ಅನ್ನುವಂಥದ್ದು ಬರುವಂಥದ್ದು ಸರ್ವೇ ಸಾಮಾನ್ಯವಾಗಿ.
ಹ್ಮ್
ಜೀವಿಯನ್ನು ಸಾಯಿಸಿದಾಗ, ಜೀವಿಯನ್ನು ಸಾಯಿಸುವುದನ್ನು ನೋಡಿದಾಗ, ಜೀವಿಯ ಆಕಸ್ಮಿಕವಾಗಿ ಸತ್ತಿರೋದನ್ನು ನೋಡಿದಾಗ್ಲೂ ಕೂಡ ನಮಗೆ ಪ್ರಭಾವ ಬೀರುವಂಥದ್ದು ಹೇಗೆ ಅಂತಂದರೆ, ನಮ್ಮ ಜಾತಕದಲ್ಲಿ ರಾಹು ದೋಷ, ಕೇತು ದೋಷ ಅನ್ನುವಂಥದ್ದು ಇದ್ದಾಗ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ನಾವು ಕೊಂದರೂ ಕೊಂದಿಲ್ಲ ಅಂತಂದ್ರೂ ಕೂಡ ನೋಡಿದಾಗ್ಲೂ ಕೂಡ ನಮಗೆ ಕರೆಕ್ಟ್ ಅನ್ನುವಂಥದ್ದು ಆಗುತ್ತದೆ.
ಹ್ಮ್ ಹ್ಮ್
ಈಗ ಆದಾಗ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಪ್ರಭಾವ ಎಷ್ಟರ ಮಟ್ಟಿಗೆ ಬೀರುತ್ತದೆ ಅಂತಂದರೆ, ನಮಗೆ ಇರುವಂತಹ ಒಂದು ಪವರ್, ಒಂದು ಎನರ್ಜಿ, ಜೀವನದ ಅಂಶ ಅನ್ನುವಂಥದ್ದು ಏನಿರುತ್ತೋ ಅದು ಕುಗ್ಗೋಗ್ಬಿಡುತ್ತೆ.
ಓಕೆ.
ಅಷ್ಟರ ಮಟ್ಟಿಗೆ ನಮ್ಮ ಕಾಳಸರ್ಪ ದೋಷ ಅನ್ನುವಂಥದ್ದು ನಮ್ಮ ಮನುಷ್ಯರ ಮೇಲೆ ಪ್ರಭಾವ ಬೀರುವಂಥದ್ದು ಆಗುತ್ತದೆ.
ಹ್ಮ್ ಹ್ಮ್
ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು.
ಹ್ಮ್
ನಮ್ಮ ಜನ್ಮ ರಾಶಿಗೆ ಸಂಬಂಧಪಟ್ಟಂತಹ ಕಾಳಸರ್ಪ ದೋಷ ಅನ್ನುವಂಥದ್ದು ಒಂದು ಸರಿ ಕರೆಕ್ಟ್ ಆದರೆ ಆ ದೋಷ ಅನ್ನುವಂಥದ್ದು ಆಗಲೇ ನೀವು ಕೇಳಿದಾಗೆ ಹನ್ನೆರಡು ವರ್ಷಗಳು ಸತತವಾಗಿ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಕಾಣಿಸುತ್ತೆ.
ಹ್ಮ್ ಹ್ಮ್ ಹಾಗಿದ್ರೆ ಅದ್ ನಿಜ?
ಖಂಡಿತವಾಗ್ಲೂ ನಿಜಾನೇ. ಜಾತಕದಲ್ಲಿ ಸಾಡೆ ಸಾತಿ ಶನಿ ಮಹಾತ್ಮನ ದೋಷ ಏಳುವರೆ ವರ್ಷಗಳು ಹೇಗೆ ನಾವು ಅನುಭವಿಸುತ್ತೀವೋ ಹಾಗೆಯೇ ಕಾಳಸರ್ಪ ದೋಷ ಅನ್ನುವಂಥದ್ದು ಮಹಾದೋಷ ಅಂತಂದ್ರೆ ಪುರಾಣಗಳಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲೂ ಕೂಡ ನಮಗೆ ಹೇಳುತ್ತೆ.
ಹ್ಮ್
ಇಡೀ ಭೂಮಂಡವಲ್ಲೂ ಜಗತ್ತನ್ನೇ ಆಳ್ತಾ ಇರುವಂಥದ್ದು ಕಾಳಸರ್ಪ ದೋಷ.
ಹ್ಮ್
ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಒಳ್ಳೇದು ಹೌದು, ಕೆಟ್ಟದ್ದು ಹೌದು.
ಹೇಗೆ
ಹೇಗೆ ಒಳ್ಳೇದು ಅಂತಂದ್ರೆ, ಕಾಳಸರ್ಪ ದೋಷದಿಂದ ನಮ್ಮ ಪೂರ್ವಜನ್ಮದ ಕರ್ಮ, ಪಿತ್ರಾರ್ಜಿತ ಅಂತ ಬಂದಂತಹ ಕರ್ಮ ಫಲದಿಂದ ನಾವು ಮಾಡ್ತಾ ಇರುವಂತಹ ಒಂದು ಒಳ್ಳೆ ಕೆಲಸ, ಕೆಟ್ಟ ಕೆಲಸ ಅನ್ನುವಂಥದ್ದು ಏನಿರುತ್ತೋ, ನಮ್ಮ ಅಜ್ಞಾನದಿಂದ ಮಾಡ್ತೀವೋ, ಒಂದು ದುರ್ಗುಣಗಳಿಂದ ಮಾಡ್ತೀವೋ, ದುಷ್ಟರ ನಮ್ಮ ಸ್ನೇಹ ಬಲದಿಂದ ನಾವು ಮಾಡ್ತೀವೋ, ಹೇಗೆ ನಮಗೆ ಜಾತಕದಲ್ಲೇ ಮತ್ತು ಇದರಲ್ಲೂ ಕೂಡ ಇದೆ ಏನಂತ, ಸನ್ಯಾಸಿಯಿಂದ ಸಂಘದೋಷದಿಂದ ಸನ್ಯಾಸಿನಿ ಕೂಡ ಕೆಟ್ಟ ಅಂತ ಅಂದ್ಬಿಟ್ಟು.
ಹ್ಮ್
ಹಾಗೆ ನಮ್ಮ ಕಾಳಸರ್ಪ ದೋಷದಿಂದ ಹೇಗೆ ನಮಗೆ ಎಫೆಕ್ಟು ನಮಗೆ ಒಳ್ಳೇದಾಗುತ್ತೆ ಅಂತಂದರೆ, ನಮ್ಮಲ್ಲಿರುವ ಒಂದು ಹವಗುಣಗಳನ್ನು ಈ ಕಾಳಸರ್ಪ ದೋಷದಿಂದ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಗುರುವಿನ ಮೂಲಕ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋಂಥದ್ದನ್ನು ವಿಧಿ ವಿಧಾನಗಳನ್ನು ತಿಳ್ಕೊಳ್ತೀವಿ.
ಹ್ಮ್
ಆ ವಿಧಿ ವಿಧಾನಗಳಿಂದ ಮಾಡುವಾಗ ಸಂಸ್ಕಾರ ಅನ್ನುವಂಥದ್ದು ಏನು ನಾವು ಕಲಿತೀವೋ, ಈ ಸಂಸ್ಕಾರದಿಂದ ನಮ್ಮ ಕಾಳಸರ್ಪ ದೋಷದಿಂದ ಪರಿಹಾರ ಮಾರ್ಗ ಒಂದು ಕಡೆ ಆದರೆ ನಮ್ಮಲ್ಲಿ ಒಂದು ಹೊಸ ಜ್ಞಾನ ಅನ್ನುವಂಥದ್ದು ಉತ್ಪತ್ತಿ ಆಗುತ್ತೆ. ಈ ಹೇಗೆ ಹಾವಿಗೆ ಸಂಬಂಧಪಟ್ಟಂತಹ ನರನಾಡಿಗಳು ಅನ್ನುವಂಥದ್ದು ಏನಿರೋದು ಅದು ಆಕ್ಟಿವ್ ಆಗ್ತವೆ.
ಹ್ಮ್
ಈ ನರನಾಡಿಗಳು ಆಕ್ಟಿವ್ ಆದಾಗ ನಮ್ಮಲ್ಲಿರುವಂತಹ ಜ್ಞಾನ, ಮೆದುಳಿಗೆ ಸಂಬಂಧಪಟ್ಟಂತಹ ನರನಾಡಿಗಳು ಅನ್ನುವಂಥದ್ದು ಏನಿರುತ್ತೋ ಅದು ಕ್ರಿಯೇಟಿವಿಟಿ ಪಂಚಭೂತಗಳಿಗೆ ಕನೆಕ್ಟ್ ಆಗುತ್ತೆ. ಹೀಗಿದ್ದಾಗ ಜೀವಿ ರಾಶಿಗಳಲ್ಲಿ ಮನುಷ್ಯನ ಜನ್ಮ ಅನ್ನುವಂಥದ್ದೇನು ಎಂಬತ್ತು ನಾಲ್ಕು ಲಕ್ಷ ಲಕ್ಷ ಜೀವರಾಶಿಗಳನ್ನು ದಾಟಿಕೊಂಡು ಬಂದಂತಹ ಈ ನರ ಜೀವ ಅನ್ನುವಂಥದ್ದು ಏನಿದೆಯೋ ಹೇಗೆ ಅಂತಂದರೆ ಈ ಸರ್ಪದೋಷ ಯಾವುದೋ ಒಂದು ರೂಪದಲ್ಲಿ ಕನೆಕ್ಟಿವಿಟಿ ಅನ್ನುವಂಥದ್ದಾಗಿರುತ್ತೆ.
ಓಕೆ.
ಪ್ರತಿಯೊಂದು ಜೀವಿಗೂ ಪ್ರತಿಯೊಂದು ನರನಿಗೂ ಕಾಣಿಸುವಂತಹ ಒಂದು ನರಗಳಿಗೆ ಸಂಬಂಧಪಟ್ಟಂತಹ ಈ ಸರ್ಪದೋಷ ಅನ್ನುವಂಥದ್ದು ಚರ್ಮ ಕಾಯಿಲೆಯಿಂದ ಇಡ್ಬೋದು, ಮತ್ತು ಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದೇ ಇರ್ಬೋದು, ದೈಹಿಕವಾಗಿ ಇರ್ಬೋದು, ಮಾನಸಿಕವಾಗಿ ಇರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಂತಹ ಇರ್ಬೋದು, ಮತ್ತು ಮನೆಗೆ ವಾಸ್ತುಗೆ ಸಂಬಂಧಪಟ್ಟಂತಹ ಇರ್ಬೋದು.
ಹ್ಮ್
ಹೇಗೆ ಇವೆಲ್ಲ ಕನೆಕ್ಟಿವಿಟಿ ಆಗುತ್ತೆ ಅಂತಂದರೆ, ಒಂದು ಮನೆ ಕಟ್ಟಬೇಕು ಅಂತಂದರೆ ಒಂದು ಪಾಯ ಹಾಕುವಾಗ, ಪಾಯ ಹಾಕೋಕಿನ್ನ ಮುಂಚಿತವಾಗಿ ಅಲ್ಲಿದ್ದಂತಹ ಜಾಗದಲ್ಲಿ ಸರ್ಪ ವಾಸಿಸ್ತಾ ಇರ್ಬೋದು, ಹರಿದಾಡಿ ಇರ್ಬೋದು, ಮತ್ತು ಖಂಡಿತವಾಗ್ಲೂ ಆ ಜಾಗದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದಿರನ್ನು ತೋಡುವಾಗ ಆಕಸ್ಮಿಕವಾಗಿ ನಮಗೆ ತೋಡುವಾಗ ಸಿಗಬಹುದು, ಅಥವಾ ಹಾವು ಇಲ್ಲದೆ ಇರುವುದ್ರೂ ಕೂಡ ಮೊಟ್ಟೆಗಳ ಮರಿಗಳನ್ನ ಇಟ್ಟು ಹೋಗಿದ್ದ ಹೋದಂತಹ ಸಂದರ್ಭದಲ್ಲಿ ಏನೋ ಒಂದು ಬೈ ಮಿಸ್ಟೇಕು ಒಂದಾಗಿರುತ್ತೆ.
ಹ್ಮ್ ಹ್ಮ್ ಅದರಿಂದನೂ ಬರೋ ಚಾನ್ಸಸ್ ಇದೆಯಾ? ಹ್ಮ್ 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 ಹ್ಮ್
ಅಥವಾ ನಾವು ಹೊಲ ಗದ್ದೆಗಳಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಮಗೆ ಆಕಸ್ಮಿಕವಾಗಿ ಆದಂತಹ ಸಮಸ್ಯೆಗಳು ನಾವು ಹೊಡಿಬೋದು, ಅದನ್ನು ಸಾಯಿಸ್ಬೋದು, ಅಥವಾ ಇನ್ನೊಬ್ಬರಿಂದ ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಯಾವುದೋ ಒಂದು ರೂಪದಲ್ಲಿ ನಮಗೆ ಅದು ಕರ್ಮ ಅನ್ನುವಂಥದ್ದು ಕಟ್ಕೊಳ್ಳುತ್ತೆ. ಈ ಕರ್ಮ ಅನ್ನುವಂಥದ್ದು ಕಟ್ಕೊಂಡಾಗ ಈ ಕಾಳಸರ್ಪ ದೋಷ, ಸರ್ಪದೋಷ ಈ ಎರಡು ವ್ಯತ್ಯಾಸಗಳಿದ್ದಾವೆ. ಸಿಮಿಲರೇ ಇದ್ರೂ ಕರ್ಮಕ್ಕೂ ಕೂಡ ಮಹಾಕರ್ಮಕ್ಕೂ ಕೂಡ ವ್ಯತ್ಯಾಸಗಳಿದ್ದಾವೆ. ಅಂದರೆ ಪಾಪಕರ್ಮ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತೀವಲ್ಲ ಪದಗಳು, ಅದು ಕಾಳಸರ್ಪ ದೋಷಕ್ಕೆ ಸಂಬಂಧಪಟ್ಟದ್ದು.
ಹೌದು ಹೌದು. ಹ್ಮ್
ನನ್ನ ಹಣೆ ಬರನೇ ಸರಿ ಇಲ್ಲ, ನನ್ನ ಯೋಗ ಬಲ ಚೆನ್ನಾಗಿಲ್ಲ, ನನ್ನ ಜೀವನವೇ ಒಂದು ಸಪ್ಪೆ ಥರ ಆಗ್ಬಿಟ್ಟಿದೆ ಅನ್ನುವಂಥದ್ದು ಸರ್ಪದೋಷ ಅನ್ನುವಂಥದ್ದು.
ಹ್ಮ್
ಅಂದರೆ ವಿಧಾನಗಳು ಹೇಗೆ ಅಂತಂದರೆ ಇಡೀ ಬ್ರಹ್ಮಾಂಡವನ್ನೇ ಅಲುಗಾಡಿಸುವಂತಹ ಅನ್ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತಹ ಶಕ್ತಿ ನಾಗದೇವತೆಗಳಿಗಿದ್ದಾವೆ.
ಹ್ಮ್ ಹ್ಮ್
ಹೀಗಿರುವಾಗ ನಮ್ಮ ಕಾಳಸರ್ಪ ದೋಷ ಅನ್ನುವಂಥದ್ದು ಹೇಗೆ ಅಂತಂದರೆ, ಈವನ್ ನಮ್ಮ ಸ್ವಪ್ನದಲ್ಲೂ ಕೂಡ ಕಾಣಿಸಿಕೊಂಡಾಗ ನಮ್ಮ ಮುಂದಿನ ಜೀವನಗಳು ಅಡೆತಡೆಗಳು ಅಥವಾ ಸಕ್ಸಸ್ಫುಲ್ಲು ಅನ್ನುವಂಥದ್ದಕ್ಕೆ ಯಾವ ರೂಪದಲ್ಲಿ ನಮಗೆ ಎಚ್ಚರಿಕೆ, ಮುನ್ನೆಚ್ಚರಿಕೆ ಅನ್ನುವಂಥದ್ದು ಕೂಡ ಈ ಸ್ವಪ್ನದಲ್ಲಿ ಸ್ವಪ್ನಶಾಸ್ತ್ರ ಅನ್ನುವಂಥದ್ದು ಬರುತ್ತದೆ.
ಹ್ಮ್
ಆ ವಿಧಾನದಲ್ಲಿ ನಾವು ಅದನ್ನು ತಿಳ್ಕೊಬೋದು. ಈ ಮುನ್ನೆಚ್ಚರಿಕೆಗಳಿಗೋಸ್ಕರ ಈ ಸರ್ಪದೋಷ, ಕಾಳಸರ್ಪದೋಷ ಅನ್ನುವಂಥದ್ದು ವಿಶೇಷ ಮಾಹಿತಿಯಾಗಿ ತಿಳ್ಕೊಬಹುದು.
ಹ್ಮ್ ಗುರುಜಿ, ಈ ಕಾಳ ಸರ್ಪಕ್ಕೂ ನಾಗ ಸರ್ಪಕ್ಕೂ ಏನಾದ್ರೂ ವ್ಯತ್ಯಾಸ ಇದೆಯಾ ಅಥವಾ ಸೇಮಾ, ಒಂದೇನಾ ಅಂತ?
ಗ್ರಹಗತಿಗಳಿಗೆ ನವಗ್ರಹಗಳಲ್ಲಿ ರಾಹು ಕೇತುಗೆ ಸಂಬಂಧಪಟ್ಟಂತಹ ದೋಷ ಮತ್ತು ನಾವು ಅಡತಡೆಗಳು ಅಡಚಣೆಗಳಿಂದ ಬಂದಂತಹ ದೋಷಗಳಿಂದ ಮರಣಾಂತರಿಕವಾಗಿ ಈ ಏನು ಜಂತು ಅನ್ನುವಂಥದ್ದು ಏನಿದೆಯೋ, ಈ ಕಾಳಸರ್ಪ ದೋಷ ಅನ್ನುವಂಥದ್ದು, ಸರ್ಪ ಅನ್ನುವಂಥದ್ದು, ಆ ಸಮಸ್ಯೆಗಳಿಂದನೂ ಕೂಡ ಬರುವಂಥದ್ದೇ ಮಹಾ ಕರ್ಮಫಲ ಕಾಳಸರ್ಪ ದೋಷ.
ಹ್ಮ್
ಜಾತಕದಲ್ಲಿ ರಾಹುಕೇತುವಿನ ದೋಷ ಇಲ್ಲದಿರಾನೆ ಯಾವುದೇ ಒಂದು ನಾಗಸರ್ಪ ಅನ್ನುವಂಥದ್ದು ಬಿಟ್ಟು ಇತರ ಯಾವುದೇ ಸರ್ಪಕ್ಕೆ ಸಂಬಂಧಪಟ್ಟಂತಹ ಆಗುಹೋಗುಗಳನ್ನ ನೋಡಿದಾಗ, ಆ ಪ್ರಾಣಾಂತಿಕವನ್ನು ನೋಡಿದಾಗ, ನಮಗೆ ಅಡ್ಡ ಬಂದಾಗ, ಎದುರಾಳಿ ಆಗಿ ಬಂದಾಗ, ಸ್ವಪ್ನದಲ್ಲಿ ಬಂದಾಗ, ಬೇರೆಯವರಿಂದ ಮಾಹಿತಿಗಳಿಂದ ಕೇಳಿದಾಗ, ಈ ಥರ ನೋಡಿದ್ವಿ, ಈ ಥರ ಕನಸು ಬಂತು, ಯಾವುದೇ ಸಂದರ್ಭಗಳು ಬಂದಾಗ ಕಾಣಿಸಿದಾಗ ಇದನ್ನ ಸರ್ಪದೋಷ ಅನ್ನುವಂಥದ್ದು ಬರ್ತೈತೆ.
ಹ್ಮ್ ಹ್ಮ್ ಓಕೆ.
ಕಾಳಸರ್ಪದೋಷ ಮಹಾಯಾಜ್ಞಗಳಿಂದ, ಯಾಗಗಳಿಂದ, ಸರ್ಪ ಸಂಸ್ಕಾರಗಳಿಂದ, ದೇವಸ್ಥಾನಗಳಲ್ಲಿ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಕಾಳಸರ್ಪ ದೋಷವನ್ನು ಪರಿಹಾರ ಮಾಡ್ಕೋಬಹುದು. ಯಾವುದು? ಕಾಳಸರ್ಪ ದೋಷವನ್ನು
ಹ್ಮ್ ಅದು ಹುಟ್ಟುತ್ತಾನೆ ಬಂದಿರೋ ದೋಷ.
ಹುಟ್ಟುತ್ತಾನೆ ಬಂದಿರುವಂತಹ ಪೂರ್ವಜನ್ಮದ ಕರ್ಮದಿಂದನೂ ಬಂದಿರುತ್ತೆ, ರಾಹುಕೇತುವಿನ ಜನ್ಮ ಲಗ್ನ ದೋಷಗಳಿಂದನೂ ಕೂಡ ಬರುತ್ತೆ, ರಾಹುಕೇತುವಿನ ದಶಾ ಭುಕ್ತಿಗಳಿಂದನೂ ಕೂಡ ಬರುತ್ತೆ, ಭುಕ್ತಿ ವಿಭುಕ್ತಿಗಳಿಂದನೂ ಕೂಡ ಬರುತ್ತೆ.
ಹ್ಮ್ ಹ್ಮ್
ಮತ್ತು ಪಿತೃಾರ್ಜಿತವ ಏನು ನಮಗೆ ಅಮಾವಾಸ್ಯೆಗಳಲ್ಲಿ, ಮಹಾಲಯ ಅಮಾವಾಸ್ಯೆಗಳಲ್ಲಿ ಮಾಡಬೇಕಾಗಿರುವಂತಹ ಪಿಂಡೋಪದರ್ಪಣಗಳು ಅನ್ನುವಂಥದ್ದು ಏನಿರೋದು ಅದನ್ನು ಮಾಡದೇ ಹೋದಾಗ್ಲೂ ಕೂಡ ಪೂರ್ವಜರಿಂದ ಬರುವಂತಹ ಕಾಳಸರ್ಪ ದೋಷನೂ ಕೂಡ ಕರೆಕ್ಟ್ ಆಗುತ್ತೆ.
ಹ್ಮ್
ಯಾವುದೇ ಒಂದು ರೂಪದಲ್ಲಿ ಸಮಸ್ಯೆಗಳು ಬಂದಾಗ, ಗ್ರಹ ದೋಷದಲ್ಲೂ ಕೂಡ ಇದ್ದಾಗ ಇದು ಕಾಳಸರ್ಪ ದೋಷಕ್ಕೆ ಕನ್ವರ್ಟ್ ಆಗಿ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು, ಅಂದರೆ ನಮಗೆ ಎಲ್ಲ ಥರದ ಸೌಲಭ್ಯಗಳು, ಸೌಲ್ ಸೌಕರ್ಯಗಳು ಭಗವಂತ ನಮಗೆ ಕೊಟ್ಟಿದ್ರೂ ಕೂಡ ಅವುಗಳನ್ನ ಅನುಭವಿಸುವಷ್ಟ ಶಕ್ತಿ ನಮಗಿಲ್ಲದೆ ಹೋದಾಗ ಕಾಳಸರ್ಪ ದೋಷ ಇದೆ ಅಂತ ಅನ್ನುವಂಥದ್ದು.
ಹ್ಮ್ ಈ ಕಾಳ ಸರ್ಪದೋಷ ಎಷ್ಟು ವರ್ಷ ಇರುತ್ತೆ ಗುರುಜಿ?
ಕಾಳಸರ್ಪ ದೋಷ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಪರಿಹಾರ ಆಗೋದಿಲ್ಲ, ಪರಿಹಾರ ಮಾಡ್ಕೋಬೇಕು ನಾವು.
ಓಕೆ.
ಜನ್ಮ ಜನ್ಮಾಂತರಗಳನ್ನು ಕೂಡ ನಮಗೆ ಅದು ಮನುಷ್ಯನ ಜನ್ಮ ಅನ್ನುವಂಥದ್ದು ಏಳೇಳು ಜನ್ಮಗಳು ಹೇಗೆ ನಮಗೆ ಕನೆಕ್ಟ್ ಆಗುತ್ತೋ ಹಾಗೆ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಈ ಬರುತ್ತದೆ.
ಹ್ಮ್ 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 ಹ್ಮ್
ಇದನ್ನು ನಾವು ಮುನ್ನೆಚ್ಚರಿಕೆಯಿಂದ ನಮ್ಮ ಅಡಚಣೆಗಳಿಂದ ಹೇಗೆ ನಮಗೆ ಕಾಳಸರ್ಪ ದೋಷ ನಮಗೆ ದೋಷ ಅನ್ನುವಂಥದ್ದು ಎಫೆಕ್ಟ್ ಆಗ್ತಾ ಇದೆ, ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ ಅನ್ನುವಂಥದ್ದು ತಿಳ್ಕೋಬೇಕು. ಶಕ್ತಿ ಸ ಶಕ್ತಿಯಾನುಸಾರ ಹೇಗೆ ಅದನ್ನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಇರುತ್ತೆ. ಅಂದರೆ ದೇವಸ್ಥಾನಗಳಲ್ಲೂ ಕೂಡ ಇರುತ್ತೆ, ಸಮುದ್ರ ಸ್ಥಾನದಲ್ಲೂ ಇರುತ್ತೆ, ತೀರ್ಥಸ್ಥಾನಗಳಲ್ಲೂ ಕೂಡ ಪರಿಹಾರ ಮಾರ್ಗಗಳು ಹೇಗೆ ತನ್ನ ಮನೆಯಲ್ಲೇ ವಾಸ್ತು ದೋಷಕ್ಕೆ ಸಂಬಂಧಪಟ್ಟು ಮತ್ತು ನಮ್ಮ ಜಾತಕಕ್ಕೆ ಸಂಬಂಧಪಟ್ಟು ದೋಷಗಳನ್ನು ಪರಿಹಾರ ಮಾಡ್ಕುವಂಥದ್ದು ಕುಂತಲ್ಲೇ, ಅಂತಂದರೆ ಮನೆಯಲ್ಲೇ ಅಂಗಳದಲ್ಲೇ ಮಾಡುವಂತಹ ಪರಿಮಾ ಪರಿಹಾರಗಳು ಮಾರ್ಗಗಳು ಎಷ್ಟೊಂದಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಪರಿಹಾರ ಮಾರ್ಗ ಮನೆಯಲ್ಲಿ ಮಾಡಿದ್ರೂ ಕೂಡ ಪರಿಹಾರ ಆಗೋದೇ ಇಲ್ಲ. ದೇವಸ್ಥಾನಗಳಿಗೆ ಹೋಗಿ ವಿಶೇಷವಾಗಿ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಏನಿರುತ್ತೋ ಅದನ್ನು ಮಾಡಿದಾಗ್ಲೂ ಕೂಡ ಪರಿಹಾರ ಮಾರ್ಗಗಳಿದ್ದಾವೆ. ಈ ಎರಡರಲ್ಲೂ ಮಾಡಿದ್ರೂ ನಮಗೆ ಪರಿಹಾರ ಸಿಗೋದಿಲ್ಲ.
ಹ್ಮ್
ನದಿ ತೀರ್ಥ ಕ್ಷೇತ್ರಗಳಲ್ಲಿ ನದಿ ಸ್ಥಾನದಲ್ಲೇ ಮಾಡಬೇಕಾಗಿರುವಂತಹ ಜಲಸ್ತಂಭನ ಅನ್ನುವಂಥದ್ದು ಏನು ಬರುತ್ತೋ ಅದನ್ನ ಮಾಡಿ ನಿತ್ಯ ಕರ್ಮಗಳು ಮಾಡಿ ಸೂರ್ಯ ನಮಸ್ಕಾರನಿಗೆ ಪೂಜೆಗಳನ್ನುವಂಥದ್ದು ಏನಿದೆಯೋ ಅದನ್ನು ಮಾಡಿ ಅರ್ಘ್ಯವನ್ನು ಬಿಟ್ಟ ನಂತರ ಬಾಗಿಯನ್ನು ಬಿಟ್ಟ ನಂತರ ಈ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಏನಿರುತ್ತೋ ನದಿ ಜಾಗದಲ್ಲಿ ಮಾಡುವಂತಹದ್ದು ವಿಧಾನಗಳು ಬೇರೆ ಇರ್ತವೆ.
ಹ್ಮ್
ಅವುಗಳನ್ನೂ ಮಾಡಿದಾಗ ಒಂದು ವಿಧಾನವಾದ ಒಂದು ಸ್ಟೇಜ್ನಲ್ಲಿ ಪರಿಹಾರ ಮಾರ್ಗ ಅನ್ನುವಂಥದ್ದು
ಹ್ಮ್ ಅಂದ್ರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತಾ ಅಂತ?
ಖಂಡಿತವಾಗ್ಲೂ ಆಗುತ್ತೆ. ಈ ವಿಧಾನಗಳು ಬೇರೆ ಬೇರೆ ಇದ್ದಾವೆ.
ಹ್ಮ್
ಯಾವ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೇವೆ, ಯಾವ ಸ್ಟೇಜಲ್ಲಿ ನಾವಿದ್ದೇವೆ ಅನ್ನುವಂಥದ್ದು ಕೆಲವು ದೈಹಿಕವಾದ ಬ ದೈಹಿಕವಾಗಿ ಬಂದಂತಹ ಸಮಸ್ಯೆಗಳಿಗೆ ಇಂಗ್ಲಿಷ್ ಮೆಡಿಸಿನ್ ಅಂದರೆ ಡಾಕ್ಟ್ರಿಂದನೂ ಕೂಡ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗದೇ ಇಲ್ಲ ಅನ್ನುವಂಥ ಸಮಸ್ಯೆಗಳನ್ನು ಕೂಡ ಪೂಜಾ ವಿಧಾನಗಳಿಂದ ನನ್ನ ನಮ್ಮ ಸನಾತನ ಸಂಸ್ಕೃತಿ ಸಂದರ್ಭ ಮತ್ತು ಸಂಪ್ರದಾಯ ಅನ್ನುವಂಥದ್ದು ಏನಿದೆಯೋ ಸಂದರ್ಭಕ್ಕೆ ಸಂ ಸಂಬಂಧಪಟ್ಟಂತೆ ಆ ಸಂಸ್ಕಾರವನ್ನು ಪರಿಹಾರ ಮಾಡಿಕೊಂಡಾಗ ಖಂಡಿತವಾಗ್ಲೂ ಕೂಡ ಸಕ್ಸಸ್ಫುಲ್ ಅನ್ನುವಂಥದ್ದು ಯಾವುದೇ ಮೆಡಿಷನ್ನಿಂದ ಆಗದೇ ಇರುವಂತಹ ಗಿಡಮೂಲಿಕೆಗಳಿಂದ ಸ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಮಾಡ್ಕೋಬಹುದು.
ಹ್ಮ್ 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 ಈಗ ಹುಟ್ಟಿನಿಂದಲೇ ಬರುವಂತಹ ಕಾಳಸರ್ಪ ಅಂದ್ರೆ ಏನು, ಸೊ ಅದರ ದೋಷ ನಿವಾರಣೆ ಹೇಗ್ ಮಾಡ್ಕೋಬಹುದು ಅಂತ ನೀವು ತಿಳಿಸ್ಕೊಟ್ರಿ. ಈಗ ಆ ಹುಟ್ಟಿದ ನಂತರ ಬರುವಂತಹ ದೋಷ ಅಂದ್ರೆ ಅದು ನಾಗದೋಷ ಅಂತ ನಾವೇನ್ ಕರಿತೀವಿ. ಸೊ ಈ ದೋಷ ಯಾಕೆ ಬರುತ್ತೆ, ಸೊ ಏನೇನ್ ಕೆಲಸ ಮಾಡಿದ್ರೆ ಈ ದೋಷ ಬರುತ್ತೆ, ಹಾಗೆ ಇದರ ನಿವಾರಣೆಗೆ ಏನೇನು ಪರಿಹಾರ ಕ್ರಮಗಳು ಅಂತ?
ಹೇಗೆ ಬರುತ್ತೆ ಅನ್ನುವಂತಂದ್ರೆ ರಾಹು ಮತ್ತು ಕೇತು ದಶಾಭುಕ್ತಿಗಳಲ್ಲಿ ಆ ಜನ್ಮ ರಾಶಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹೇಗೆ ಬರ್ತಾ ಇದ್ದಾವೆ ಅಂದರೆ ಒಂದು ಕೌಟುಂಬಿಕ ಕಲಹ ಇರ್ಬೋದು, ಸಂತಾನ ಭಾಗ್ಯದಲ್ಲಿರ್ಬೋದು, ನಿರಾಶಾ ಭಾವನೆ ಅನ್ನುವಂಥದ್ದು ಇರ್ಬೋದು. ಅಂತಂದರೆ ನಮಗೆಲ್ಲ ವಿದ್ಯೆ ಗೊತ್ತಿದ್ರು ಕೂಡ, ತಿಳುವಳಿಕೆ ಗೊತ್ತಿದ್ರು ಕೂಡ ಕೆಲವು ಟೈಮ್ನಲ್ಲಿ ಮೂಡ್ ಆಫ್ ಅಂತಂದರೆ ಯಾವ ಕೆಲಸನೂ ಮಾಡೋಕ್ಕೆ ನಮಗೆ ಇಂಟ್ರೆಸ್ಟೇ ಇರೋದಿಲ್ಲ, ಆ ರೀತಿ ಆಗುವಂಥದ್ದು.
ಹ್ಮ್ ಹ್ಮ್
ಮತ್ತು ಜೀವನ ಪರ್ಯಂತ ಅನುಭವಿಸಲೇಬೇಕಾದಂತಹ ಸಮಸ್ಯೆಗಳು ಅನ್ನುವಂಥದ್ದು ಚರ್ಮ ಕಾಯಿಲೆಗೆ ವಿಶೇಷವಾಗಿ ಕಾಳಸರ್ಪದೋಷಕ್ಕೂ ಸರ್ಪದೋಷಕ್ಕೂ ವಿಶೇಷವಾಗಿ ಚರ್ಮ ಕಾಯಿಲೆ ಅನ್ನುವಂಥದ್ದು ಬರ್ತೈತೆ.
ಹ್ಮ್
ಅದನ್ನು ಯಾವ ರೂಪದಲ್ಲಿ ಅಂತಂದರೆ ಸರ್ಪದೋಷದಿಂದ ಸರ್ಪ ನಿವಾರಣೆಯಿಂದ ಪೂಜಾ ಪುನಸ್ಕಾರಗಳಿಂದ ಮಾಡದೇನೆ ಸರ್ಪದ ಸೊಲೆಯಿಂದ ಅಂತಂದರೆ ಆ ಚರ್ಮದ ಸೊಲೆ ಅನ್ನುವಂಥದ್ದು ಬಿಡುತ್ತೆ. ಆ ಸೊಲೆಯಿಂದನೂ ಕೂಡ ಈ ಚರ್ಮ ಕಾಯಿಲೆ ಅನ್ನುವಂಥದ್ದು ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಖಂಡಿತವಾಗ್ಲೂ ಇದ್ದಾವೆ. ಅದನ್ನು ಪರಿಹಾರ ಮಾಡ್ಕೋಬೇಕು ವಿಧಿವಿಧಾನಗಳಿಂದ.
ಹ್ಮ್
ಮತ್ತು ಗೃಹಸ್ಥರಿಗೆ ಅಶಾಂತಿ ಮತ್ತು ಪ್ರತಿಯೊಂದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಗುಪ್ತ ಸಮಸ್ಯೆಗಳಿಗೆ ಅಂತಂದರೆ ಗುಪ್ತಾಂಗಗಳಿಗೆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಕಾಳ ಕಾಳಸರ್ಪ ದೋಷಗಳಿಂದ ಪರಿಹಾರ ಮಾರ್ಗ ಅನ್ನುವಂಥದ್ದು ಬರ್ ಇರು ಇದೆ.
ಹ್ಮ್
ಆ ಪರಿಹಾರ ಮಾರ್ಗಗಳು ಯಾರು ಯಾವ ರೂಪದಲ್ಲಿ ಎಷ್ಟು ವರ್ಷಗಳಿಂದ ಅನುಭವಿಸ್ತಾ ಇದ್ದಾರೆ. ಈ ಕಾಳಸರ್ಪ ದೋಷ ಹನ್ನೆರಡು ವರ್ಷಗಳು, ಸರ್ಪದೋಷ ಹನ್ನೆರಡು ವರ್ಷಗಳು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತೀವಿ.
ಹೌದು.
ಮನುಷ್ಯನಿಗೆ ಕಣ್ಣಲ್ಲೇ ವಿಷ, ಹಾವಿಗೆ ಹಲ್ಲಲ್ಲಿ ವಿಷ, ಹಾವಿಗೆ ಹನ್ನೆರಡು ವರ್ಷಗಳವರೆಗೂ ಕೂಡ ಹಿಂಬಾಲಿಸುತ್ತೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಏನು ಪ್ರತ್ಯೇಕವಾದ ಸಮಸ್ಯೆಗಳು, ಪರ್ಸನಲ್ ಸಮಸ್ಯೆಗಳು ಅನ್ನುವಂಥದ್ದು ಹೇಗಿರುತ್ತೋ ಈ ಕನೆಕ್ಟಿವಿಟಿ ಅನ್ನುವಂಥದ್ದು ಇರುತ್ತೆ. ಅದನ್ನು ಯಾರ ಕೈಲೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಷ್ಟು ಸಾಧ್ಯ ಆಗೋದಿಲ್ಲ. ತನ್ನನ್ನು ತಾನು ಅರಿತುಕೊಂಡಾಗ ಈ ಕಾಳಸರ್ಪ ದೋಷ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಇದೆಯೋ ಅದನ್ನು ಸಂಪೂರ್ಣವಾಗಿ ಪಿತ್ರಾರ್ಜಿತಂದ ಅಂದರೆ ವಂಶ ತಾಯಿ ಗರ್ಭಗತದಿಂದ ಬಂದಂತಹ ಸಮಸ್ಯೆಗಳು, ಪೂರ್ವ ಜನ್ಮದಿಂದ ಬಂದಂತಹ ಸಮಸ್ಯೆಗಳಿಗೂ ಕೂಡ ದಾನ ಧರ್ಮಗಳಿಂದ ಮಕ್ಕಳಿಗೆ ಮಾಡಬೇಕಾಗಿರುವಂತಹ ನಿತ್ಯ ಕರ್ಮಗಳು ಮತ್ತು ಉಪದೇಶಗಳಿಂದನೂ, ಎಕ್ಸಾಂಪಲ್ ಆಗಿ ನನಗೊಂದು ಕರ್ಮದೋಷ ಸರ್ಪದೋಷ ಅನ್ನುವಂಥದ್ದು ಇದ್ದರೆ ಆ ಅಲ್ಲಿ ಇರುವಂತಹ ತನ್ನ ಮಕ್ಕಳಿಗಾಗಿರ್ಬೋದು, ಬೇರೆ ಒಂದು ಚಿಕ್ಕ ಮಕ್ಕಳಿಗಾಗಿರ್ಬೋದು, ನಾವು ಕೊಡುವಂತಹ ಉಪದೇಶಗಳಿಂದನೂ ಕೂಡ ನಮ್ಮ ಸರ್ಪದೋಷವನ್ನು ಪರಿಹಾರ ಮಾಡಿಕೊಳ್ಳುವಂತಹ ವಿಧಾನಗಳಿದ್ದಾವೆ. ಅಂದರೆ ಏನನ್ನ ಬೋಧನೆ ಮಾಡಬೇಕು, ಏನನ್ನ ಕಲಿಸಬೇಕು, ನನ್ನ ಕರ್ಮನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ವಿಧಾನಗಳಿದ್ದಾವೆ.
ಹ್ಮ್
ಅವುಗಳನ್ನ ಪರಿಹಾರ ಮಾಡಿಕೊಂಡಾಗ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು.
ಹ್ಮ್ ಇನ್ನು ಈ ಹನ್ನೆರಡು ವರ್ಷ ಆದ್ಮೇಲೆ ಹಾವಿನ ದ್ವೇಷ ಇರೋದಿಲ್ವಾ ಗುರುಜಿ? ಅಂದ್ರೆ ಈಗ ಅವ್ರೇನು ಪೂಜಾ ಕೈಂಕರ್ಯಗಳಿರಬಹುದು, ಆ ದೋಷ ನಿವಾರಣೆಗೆ ಯಾವುದೇ ನೀವು ಹೇಳಿದ್ರಲ್ಲ, ಸೊ ಇದ್ಯಾವುದು ಮಾಡ್ದೇನೆ ಹನ್ನೆರಡು ವರ್ಷ ಆದ್ಮೇಲೆ ಆ ಈ ಹಾವಿನ ದ್ವೇಷ ಇರೋದಿಲ್ವಾ ಅಂತ?
ಅಂದರೆ ನಮಗೆ ಗೊತ್ತಿದ್ದು ಗೊತ್ತಿಲ್ದಿರನೋ ಅಪಘಾತಗಳಲ್ಲೂ ಕೂಡ, ಅಂದರೆ ಆಕ್ಸಿಡೆಂಟ್ನಿಂದ ಯಾವುದೋ ಒಂದು ರಸ್ತೆನಲ್ಲಿ ಹೋಗ್ತಾ ಇರ್ತೀವಿ, ನಾವು ಸ್ಪೀಡ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಸಡನ್ನಾಗಿ ಹಾವು ಬಂದುಬಿಡ್ತು, ಅದನ್ನು ಹತ್ತಿಸ್ಬಿಟ್ವಿ.
ಹ್ಮ್ ಹ್ಮ್ ಹ್ಮ್
ಬ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಡ್ರೈವರ್ ತಪ್ಪು ಮಾಡಿರ್ಬೋದು, ಮೀನ್ಸು ಕಣ್ಣಲ್ಲಿ ನೋಡಿ ನೋಡಿಲ್ದಿರಾನೆ ಅದನ್ನು ಹತ್ತಿಸ್ಕೊಂಡು ಹೋಗಿರ್ಬೋದು. ಬಸ್ಸಲ್ಲಿರೋವ್ರಿಗೆ ನಮ್ಮದಲ್ಲದ ನಾವು ನೋಡಿಲ್ಲ, ಮಾಡಿಲ್ಲ, ಏನಿಲ್ಲ.
ನಮ್ಮದಲ್ಲದ ತಪ್ಪಿಗೆ ನಮ್ಗೆ. ಹ್ಮ್ ಹ್ಮ್ ಹ್ಮ್
ಬಟ್ ನಮಗೆ ಗ್ರಹಗತಿನಲ್ಲಿ ಅಂದರೆ ನಮ್ಮ ಜಾತಕದಲ್ಲಿ ರಾಹುದೋಷ ಕುಜದೋಷ ಇದ್ದಾಗ ಅಂತಹ ಸಂದರ್ಭದಲ್ಲಿ ಹಾವನ್ನ ಸಾಯಿಸಿದಾಗ, ಮೀನು ಬಸ್ನಲ್ಲಿ ಬಸ್ಸ ಕಾರ ಇನ್ನೊಂದು what ever accident ಆದಾಗ ನಮಗೆ ಆಟೋಮೆಟಿಕ್ಕಾಗಿ ಅದು ಕನೆಕ್ಟ್ ಆಗುತ್ತೆ.
ಆ ಸರ್ಪದೋಷ ಅನ್ನುವಂಥದ್ದು ಕನೆಕ್ಟ್ ಆಗುತ್ತೆ. ಈ ಥರ ಆದಾಗ ಎಷ್ಟೋ ಜನಗಳು ಹೇಗೆ ಹನ್ನೆರಡು ವರ್ಷಗಳು ನಮ್ಮನ್ನ ಹಿಂಬಾಲಿಸುತ್ತೆ ಅನ್ನೋಂಥದ್ದು ನಮ್ಮ ಗಾದೆ ಮಾತುಗಳು ಪುರಾಣಗಳಲ್ಲಿ ಇದೆಯೋ ಹಾಗೆ ನಮ್ಮ ತಪ್ಪು ಇಲ್ಲದೆ ಹೋದ್ರೂ ಕೂಡ ಜೈಲು ವಾಸಗಳು ಅನುಭವಿಸುವಂತಹ ಈ ಕಾರಣಗಳಿಲ್ದಿರೋ ಯಾರೋ ಮಾಡದಿರೋ ತಪ್ಪಿಗೆ ನಾವು ಕೋರ್ಟ್ಗಳೆಲ್ಲ ಅಲಿಯೋದು, ಜೈಲು ವಾಸ ಅನುಭವಿಸುವಂಥದ್ದು, ನನ್ನ ಕರ್ಮನೇ ನನ್ನ ಹಣೆ ಬರನೇ ಹಿಂಗೆ ಅನ್ಕೋತೀವಿ.
ಹ್ಮ್ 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 ಹ್ಮ್
ಇದೆಲ್ಲನೂ ಕೂಡ ಒಂದು ಕಾಳಸರ್ಪ ದೋಷದಿಂದ ನಾವು ಆರು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಹನ್ನೆರಡು ವರ್ಷಗಳ ಕಾಲ ನೋವನ್ನು ಅನುಭವಿಸಿ, ಜೈಲುವಾಸ ಅನುಭವಿಸಿ, ಆಮೇಲೆ ತೀರ್ಪು ಕೊನೆಯೇ ಟೈಮ್ನಲ್ಲಿ ಬರುತ್ತೆ, ಶಿಕ್ಷೆ ಎಲ್ಲ ಅನುಭವಿಸ್ಬಿಟ್ಟಿರ್ತಾರೆ, ಆಮೇಲೆ ನಿರಪರಾಧಿ ಅಂತ ಬರ್ತೈತೆ.
ಹ್ಮ್ ಹ್ಮ್ ನಿಮ್ದೇನು ತಪ್ಪಿಲ್ಲ. ಹೌದು. ಹ್ಮ್
ಅಂದ್ರೆ ಇಷ್ಟು ವರ್ಷಗಳು ಅನುಭವಿಸಿದ್ದೆಲ್ಲನೂ ಸಮಸ್ಯೆಗಳೆಲ್ಲನೂ ಈ ಯಾವುದೋ ಒಂದು ರೂಪದಲ್ಲಿ ಕಾಳಸರ್ಪ ದೋಷಕ್ಕೆ ಕನೆಕ್ಟಿವಿಟಿ ಆಗಿರುತ್ತೆ ಗುರುಗಳೇ, ಮಕ್ಕಳೇ.
ಹೌದು. ಹ್ಮ್
ಸರಿ, ಹೀಗಿದ್ದಾಗ ಅದನ್ನ ಹೇಗೆ ಗುರುವಿನ ಮುಖಾಂತರ ಒಂದು ಅರಿತವರು ಅಂದರೆ ಪೂಜಾ ಪುನಸ್ಕಾರಗಳ ಮುಖಾಂತರ, ಕರ್ಮ ದೋಷದ ಫಲದ ಮುಖಾಂತರ ಹೇಗೆ ಕಾಳಸರ್ಪ ದೋಷ ಇದೆ, ಹೇಗೆ ಪರಿಹಾರ ಮಾಡ್ಕೋಬೇಕು, ದೇವಾನ್ ದೇವತೆಗಳಿಗೇನೆ ಶನಿ ಮಹಾತ್ಮ ಹೇಗೆ ಅಧಿಪತಿಯಾಗಿ ಇರ್ತಾನೋ ಹಾಗೆ ದೇವಾನ್ ದೇವತೆಗಳಿಗೆ ಇನ್ನೊಂದು ಮುಖ ಕಾಳಸರ್ಪ ದೋಷ ನಾಗದೇವತೆಗಳು ಅಂತ ಬರ್ತೈತೆ. ಈ ನಾಗದೇವತೆಗಳು ಸರ್ಪಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಪವರ್ಫುಲ್ ಎನರ್ಜಿ ಅನ್ನುವಂಥದ್ದು ತುಂಬಾನೇ ವಿಶೇಷವಾಗಿ ಅಂದರೆ ಈ ಕಾಳಸರ್ಪ ದೋಷದಿಂದ ನನ್ನನ್ನು ನಾನು ಹೇಗೆ ಅರ್ಥಕೋಬೋದು ಅಂತಂದರೆ ಈ ಸಂಸ್ಕಾರ ಫಲದಿಂದ ಅಹಂ ಬ್ರಹ್ಮಾಸ್ಮಿ ಅಂತಂದರೆ ನಾನು ಭಗವಂತನ ಸ್ವರೂಪಿ ಅನ್ನುವಂಥದ್ದನ್ನು ಕೂಡ ತೋರಿಸ್ಕೊಡುವಂಥದ್ದೇ ಈ ಕಾಳಸರ್ಪ ದೋಷ.
ಹ್ಮ್ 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 ಗುರುಜಿ, ಈಗಲೂ ಕೂಡ ಎಷ್ಟೋ ಜನ ಈಗ ನಾಗ ಹಬ್ಬ ಅಂತ ಬರುತ್ತೆ, ನಾಗರ ಪಂಚಮಿ ಅಂತ ಬರುತ್ತೆ. ಸೊ ಅಲ್ಲೆಲ್ಲ ಹೋಗಿ ಹಾವಿಗೆ ಹಾಲನ್ನ ಎರೆಯೋದಿರಬಹುದು, ವಿಶೇಷವಾದಂತಹ ಪೂಜೆಯನ್ನ ಮಾಡೋದಿರಬಹುದು, ಇದನ್ನೆಲ್ಲ ಕೂಡ ಮಾಡ್ತಾರೆ. ಸೊ ಈ ಪೂಜೆಯ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ನಾಗರ ಪಂಚಮಿ ಮತ್ತು ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ಮತ್ತು ಹುತ್ತುಗಳಿಗೆ ಹಾಕುವಂತಹ ಏನು ಹಾಲನ್ನು ಹೆರಿತೀವೋ ಅದು ಕೆಲವರು ಏನು ಮಾಡ್ತಾರೆ ಅಂತಂದರೆ ಹುತ್ತ ಅಂದ ತಕ್ಷಣ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್
ಏನು ಅದು ಮೂಗುತ್ತಾನ ಅಂದರೆ ಜೀವಿ ವಾಸಿಸಿದರೇ ಬೆಳೆಯುವಂತಹ ಬರೀ ಗೆಜ್ಜಲ್ನಿಂದ ಕಟ್ಟಂತಹ ಮೂಗುತ್ತ ಅಂತ ಅಂದ್ಬಿಟ್ಟು ಒಂದು ಆರು ಅಡಿ, ಏಳು ಅಡಿ, ಹತ್ತಡಿ ಕೂಡ ಬೆಳೆಯುತ್ತೆ.
ಹ್ಮ್ ಹೌದು.
ಅದರಲ್ಲಿ ಹಾವು ವಾಸಿಸೋದಿಲ್ಲ.
ಹ್ಮ್
ಆ ಅಂತಹ ಆ ಹುತ್ತಗಳಿಗೆ ಹಾಲನ್ನು ಎರೆದ್ರೆ ನಮಗೆ ಯಾವುದೇ ಫಲಗಳು ಸಿಗೋದಿಲ್ಲ. ಹಾಗಂತ ಅಂದ್ಬಿಟ್ಟು ಡೈರೆಕ್ಟ್ ಹಾವಿಗೆ ಎತ್ಕೊಂಡು ಹೋಗ್ಬಿಟ್ಟು ನಾವು ಕುಡಿಸ್ಬೇಕಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಅಲ್ಲ.
ಹ್ಮ್
ಸಂಸ್ಕಾರಗಳು ಅಂದರೆ ಸರ್ಪ ಸಂಸ್ಕಾರಗಳು, ಪಂಚಮಿಯ ವಿಧಾನಗಳು, ಪಂಚಮಿ ತಿಥಿನಲ್ಲಿ ಮಾಡಬೇಕಾದಂತಹ ವಿಧಾನಗಳು ಅಂದರೆ ನಾಗರ ಪಂಚಮಿನಲ್ಲೇ ಮಾಡಬೇಕು ಅನ್ನುವಂಥದ್ದು ವಿಶೇಷವಾದ ಸ್ಥಾನ.
ಪ್ರತಿ ಏಕಾದಶಿ, ತಿಂಗಳ ಏಕಾದಶಿ, ವರ್ಷಕ್ಕೆ ಬರುವಂತಹ ವೈಕುಂಠ ಏಕಾದಶಿ ಹೇಗೋ ಹಾಗೆ ಮತ್ತು ಮಹಾಶಿವರಾತ್ರಿ ಅನ್ನುವಂಥದ್ದು ವರ್ಷಕ್ಕೆ ಬರುವಂಥದ್ದು ಮಹಾಶಿವರಾತ್ರಿ ಹೇಗೋ ಹಾಗೆ ಆರು ವರ್ಷಕ್ಕೆ ಬರುವಂತಹ ಕುಂಭಮೇಳ ಮತ್ತು ಹನ್ನೆರಡು ವರ್ಷಕ್ಕೆ ಬರುವಂತಹ ಮಹಾಕುಂಭಮೇಳ ಹೇಗೋ ಹಾಗೆ ಪ್ರತಿ ತಿಂಗಳಲ್ಲೂ ಕೂಡ ಪಂಚಮಿ ಅನ್ನುವಂಥದ್ದು ಬರುವಂಥದ್ದು ವಿಶೇಷವಾದ ಸ್ಥಾನ.
ಹ್ಮ್
ಅಂದರೆ ಅದರಲ್ಲೂ ಅವರ ರಾಶಿ ನಕ್ಷತ್ರಕ್ಕೆ ನಕ್ಷತ್ರಕ್ಕೆ ಮತ್ತು ನಕ್ಷತ್ರದ ಪಂಚಮಿ ಅನ್ನುವಂಥದ್ದು ಬಂದಾಗ ವಿಶೇಷ ಸ್ಥಾನದಿಂದ ನಮ್ಮ ಕಾಳಸರ್ಪ ದೋಷ, ಸರ್ಪದೋಷವನ್ನು ಶಾಶ್ವತವಾಗಿಯೂ ಕೂಡ ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಪವರ್ ಎನರ್ಜಿ ತನ್ನ ರಾಶಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪಂಚಮಿ ಬಂದಾಗ ಮಾಡಿದ್ರೆ ವಿಶೇಷವಾಗಿ ಷಷ್ಠಿ ಮತ್ತು ಪಂಚಮಿ ಅನ್ನುವಂಥದ್ದು ಬರುತ್ತದೆ. ಆ ದಿನಗಳಲ್ಲಿ ಮಾಡಿದಾಗ ಸರ್ಪ ಸಂಸ್ಕಾರವನ್ನು, ಸರ್ಪದೋಷವನ್ನು, ಕಾಳ ಸರ್ಪ ದೋಷವನ್ನು ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಕೂಡ ಯಾವುದೋ ಒಂದು ರೂಪದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಎಫೆಕ್ಟ್ ಆಗ್ತಾನೆ ಇರುತ್ತೆ.
ಹ್ಮ್
ಅವುಗಳನ್ನೆಲ್ಲದಕ್ಕೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದೇ ನಕ್ಷತ್ರದ ಪಂಚಮಿ ಮತ್ತು ಷಷ್ಠಿ ದಿನಗಳಂದು ಮಾಡಿಕೊಂಡಾಗ ಶಾಶ್ವತವಾದ ಪರಿಹಾರ ಮಾರ್ಗಗಳು ಕೂಡ ಕಂಡುಕೊಡ್ತೀವಿ, ತಿಳಿಸ್ಕೊಡ್ತೀವಿ. ಆ ಬೀಜ ಮಂತ್ರಗಳನ್ನು ಉಪಯೋಗಿಸ್ಬೇಕಾಗುತ್ತೆ. ಕಾಳಸರ್ಪ ದೋಷ ನಿವಾರಣಾ ಮಂತ್ರ ಅನ್ನುವಂಥದ್ದು ಬರುತ್ತೆ, ಅದನ್ನು ಪರಿಹಾರ ಮಾಡ್ಕೋಬೇಕು.
ಹ್ಮ್ ಓಕೆ ಗುರುಜಿ, ಈಗ ಆ, ನಮಗೆ ಸರ್ಪದೋಷ ಇದೆ ಅನ್ನೋದನ್ನ ಹೇಗೆ ಕಂಡ್ಕೊಳ್ಳೋದು, ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ?
ಗ್ರಹ ದೋಷದಿಂದ ಫಲದಿಂದನೂ ಗೊತ್ತಾಗುತ್ತೆ. ಅಂದರೆ ಯಾವುದೇ ಒಂದು ಕುಂಡಲಿ ನೋಡಿದಾಗ ರಾಹುಕೇತುವಿನ ಸ್ಥಾನ ಪಲ್ಲಟ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಅದರಲ್ಲಿ ತಿಳ್ಕೊಬೋದು.
ಹ್ಮ್
ಮತ್ತು ದಿನನಿತ್ಯ ಕರ್ಮಗಳಲ್ಲಿ ನಾವು ಯಾವ್ಯಾವ ಅಡಚಣೆಗಳನ್ನು ಅನುಭವಿಸ್ತಾ ಇದ್ದೀವಿ, ಯಾವ್ಯಾವ ನೋವುಗಳನ್ನು ಅನುಭವಿಸ್ತಾ ಇದ್ದೀವಿ, ಪ್ರೀತಿ ವಿಶ್ವಾಸದಲ್ಲಿರ್ಬೋದು.
ಹ್ಮ್
ಅಂದರೆ ಪ್ರೀತಿ ವಿಶ್ವಾಸ ಅಂತಂದರೆ ಮಕ್ಕಳು ತಂದೆ ತಾಯಿಯಿಂದ, ತಂದೆ ತಾಯಿಯಿಂದ ಮಕ್ಕಳಿಗೆ, ಮಕ್ಕಳಿಂದ ತಂದೆ ತಾಯಿಗೆ, ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಆ ಕುಟುಂಬದಲ್ಲಿ ಅಶಾಂತಿ, ಜಗಳ, ಮನಸ್ತಾಪಗಳು ಮತ್ತು ವ್ಯವಹಾರಗಳಲ್ಲಿ ಎಷ್ಟೇ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ರೂ ಕೂಡ ನನಗೆ ಯಾವುದೇ ರೀತಿ ಪ್ರಮೋಷನ್ನು ಇಲ್ಲ, ಸಂಬಳನೂ ಇಲ್ಲ, ಮತ್ತು ನಮ್ಮ ಕೊಲೀಗ್ಸ್ ಅನ್ನುವಂಥದ್ದು ನಮ್ಮ ಸಹಪಾಠಿಗಳಲ್ಲಿ ಹೊಂದಾಣಿಕೆ ಅನ್ನುವಂಥದ್ದು ಇರೋದಿಲ್ಲ, ಮತ್ತು ನಮ್ಮಲ್ಲಿ ಆರೋಗ್ಯಕರವಾದ ದೇಹ ನಮಗಿದ್ರೂ ಕೂಡ ಮಾನಸಿಕವಾಗಿ ಯೋಚನೆಗಳು, ಚಿಂತೆಗಳು ಅನ್ನುವಂಥದ್ದು ಇರ್ತೀವಿ.
ಹ್ಮ್ ಹ್ಮ್
ಈ ಎಲ್ಲ ಅಡಚಣೆಗಳಿಂದನೂ ಕೂಡ ಯಾವುದೋ ಒಂದು ರೂಪದಲ್ಲಿ ಕಾಳಸರ್ಪದೋಷ, ಸರ್ಪದೋಷ ಅನ್ನುವಂಥದ್ದು ಕನೆಕ್ಟ್ ಆಗಿರುತ್ತೆ ಅನ್ನುವಂಥದ್ದು ತಿಳ್ಕೊಬೋದು.
ಹ್ಮ್
ತಿಳ್ಕೊಂಡಾದ ನಂತರ ತಿಳ್ಕೊಂಡು ಸುಮ್ಮನೆ ಇದ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ.
ನಿವಾರಣೆ.
ಗುರುವಿನ ಮುಖಾಂತರ ಅದನ್ನ ಪರಿಹಾರ ಮಾರ್ಗಗಳು ತುಂಬ ವಿಧಾನಗಳಿದ್ದಾವೆ.
ಹ್ಮ್ ಹ್ಮ್
ನಮ್ಮ ಶಕ್ತಿ ಅನುಸಾರ ಯಾವ ರೂಪದಲ್ಲಿ ಹೇಗೆ ಅದನ್ನು ಪರಿಹಾರ ಮಾಡ್ಕೋಬೋದು ಅನ್ನುವಂಥದ್ದು ವಿಧಾನಗಳಿದ್ದಾವೆ.
ಹ್ಮ್ ಹ್ಮ್
ಅಂದರೆ ಹುಳ್ಳವನು ಶಿವಾಲಯ ಮಾಡುವನು ನಾ ಏನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಳಸವಯ್ಯ ಅಂದಾಗೆ ಅವರ ಶಕ್ತಿ ಅನುಸಾರ ಕಾಳ ಸರ್ಪದೋಷ ಸರ್ಪದೋಷ ಹೇಗಿದೆ, ಅವರ ಸಮಸ್ಯೆಗಳಿಗೆ ಅವರ ಯೋಗ್ಯಕ್ಕೆ ತಕ್ಕಂತೆ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಕೊಡ್ತೀವಿ. ಅದನ್ನು ಪರಿಹಾರ ಮಾಡಿಕೊಂಡ್ರೆ ಶಾಶ್ವತವಾದ ಪರಿಹಾರ, ಯಾವುದೇ ಸಮಸ್ಯೆಗಳು ಇಲ್ದಿರಾನೆ ಒಂದು ಉನ್ನತವಾದ ಚೈತನ್ಯ ಭಗವಂತನ ನಾಗದೇವತೆಗಳ ಆಶೀರ್ವಾದ ಪಡ್ಕೋಬಹುದು.
ಗುರುಜಿ, ಈಗ ಸಾಕಷ್ಟು ಜನ ಅಂತಿರ್ತಾರೆ ನನ್ನ ಕನಸಲ್ಲಿ ಹಾವುಗಳು ಬಂದಿತ್ತು, ಸೊ ಏನಾಗುತ್ತೋ ಏನೋ ಅಂತ. ಈಗ ಕನಸಲ್ಲಿ ಹಾವು ಬಂದ್ರೆ ಅದು ಶುಭನಾ ಅಶುಭನಾ ಅಂತ?
ಶುಭನೂ ಹೌದು, ಅಶುಭನೂ ಹೌದು.
ಹ್ಮ್ ಹ್ಮ್
ಅಂದರೆ ಆ ಸಮಯ ಸಂದರ್ಭ, ಅಂದರೆ ಯಾವ ಸಮಯಕ್ಕೆ ನಮಗೆ ಸರ್ಪದ ಕನಸು ಬಂದಿದೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟು, ಸಮಯದ ಮೇಲೆ ಬೀರುತ್ತೆ.
ಹ್ಮ್
ಮತ್ತು ಆ ದಿನಮಾನಗಳು ನಾವು ಏನನ್ನ ಅನುಭವಿಸ್ತಾ ಇದ್ದೀವಿ, ಏನನ್ನ ನೋಡಿದ್ದೀವಿ, ಆ ಥರ ಸಂದರ್ಭಗಳು ಸತ್ತಿರುವಂಥದ್ದು, ಸಾಯಿಸಿರುವಂಥದ್ದು, ಕೇಳಿಸಿರುವಂಥದ್ದು ಬಂದು ಸರ್ವೇ ಸಾಮಾನ್ಯವಾಗಿ ಕನಸು ಬರುವಂಥದ್ದು ಸಹಜ. ಹಾಗೂ ಸ್ವಯಂ ಅನುಭವದಿಂದ, ಸ್ವಯಂ ಸಂಸ್ಕಾರಗಳಿಂದ, ಸ್ವಯಂ ಜಾತಕದ ದೋಷಗಳಿಂದ ಬಂದಂತಹ ಕನಸಿಗೂ ಬೇರೆ ಒಂದು ವಾರ್ತೆಗಳಿಂದ ಕೇಳಂತಹ ಸ ಕನಸುಗಳಿಗೂ ತುಂಬ ವ್ಯತ್ಯಾಸಗಳಿದ್ದಾವೆ.
ಹ್ಮ್ ಹ್ಮ್
ಈ ಕನಸಿಗೂ ನಮ್ಮ ಮುಂದಿನ ಜೀವನದ ಆಗು ಹೋಗುಗಳಿಗೂ ಉನ್ನತವಾದ ಜೀವನ, ಉಜ್ವಲವಾದ ಜೀವನ ಒಂದು ಪ್ರತ್ಯೇಕವಾಗಿ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತಂತಾರೆ. ಈ ಕನಸುಗಳಿಂದನೂ ಕೂಡ ನಮ್ಮ ಜೀವನದ ಅಡೆತಡೆಗಳನ್ನು ಕಂಡುಕೊಳ್ಳಬಹುದು.
ಓಕೆ ಗುರುಜಿ, ನಿಜಕ್ಕೂ ಇವತ್ತಿನ ಕಾರ್ಯಕ್ರಮದಲ್ಲಿ ನಾಗದೋಷ ಅಂದ್ರೆ ಏನು, ಅದಕ್ಕೆ ಪರಿಹಾರಗಳು, ಹಾಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ನಿಮಗೂ ಕೂಡ ಈ ಸರ್ಪದೋಷ ನಾಗದೋಷ ಅನ್ನೋದು ಇದೆ, ನಾವು ಪರಿಹಾರವನ್ನ ಕಂಡುಕೊಳ್ಬೇಕು, ಇದ್ರ ಬಗ್ಗೆ ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅನ್ಸಿದ್ರೆ ಸೊ ನೀವು ನೇರವಾಗಿ ಗುರೂಜಿಯವರನ್ನ ಭೇಟಿ ಮಾಡಬಹುದು. ಹಾಗೆ ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು. ಈಗ ನಾವು ಗುರೂಜಿಯವರ ಫೋನ್ ನಂಬರ್ ಹಾಗೆ ಅವರ ನೇರ ಭೇಟಿಯ ವಿಳಾಸವನ್ನ ಕೂಡ ನಿಮ್ಗೆ ತೋರಿಸ್ತೇವೆ. ಸೊ ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.